ಉಪಾಧ್ಯಕ್ಷ, ಬಿಗ್ ಸೆಲೆಬ್ರೇಷನ್ ಶುರು ಆಗೋಯ್ತು. ಎಲ್ಲರೂ ಇಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಇಷ್ಟು ಮಟ್ಟಕ್ಕೆ ಜನ ರಿಸೀವ್ ಮಾಡ್ತಾರೆ ಅಂತ?
ಇನ್ನೂ ಗೊತ್ತಿಲ್ಲ ಏನೇನು ಬಂದಿದೆ ಅಂತ, ಬಟ್ ನೋಡಿದವರೆಲ್ಲರೂ ತುಂಬ ಚೆನ್ನಾಗಿದೆ ಅಂದರು. ನಮ್ಮ ಆಲ್ ಬ್ರದರ್ಸ್ ಬಂದಿದ್ದರು, ಅಭಿ, ಧನ್ವೀರ್ ಅವರು, ಮತ್ತು ವಿನೋದ್ ಪ್ರಭಾಕರ್, ಪ್ರಜ್ವಲ್ ದೇವರಾಜು, ಪ್ರಣಮು, ಯಶಸ್ ಸೂರ್ಯ ಎಲ್ಲರೂ ಬಂದರು. ಎಲ್ಲರೂ ಹರ್ಸಿದ್ರು, ಖುಷಿ ಆಯಿತು. ಆಮೇಲೆ ಎಲ್ಲ ಥಿಯೇಟ್ರಲ್ಲಿ ಮಜಾ ಮಾಡ್ತಿದ್ದು ನೋಡಿ ಖುಷಿ ಆಯಿತು. ಎಲ್ಲ ಕಡೆನೂ ಚೆನ್ನಾಗಿದೆ ಅಂತೆ. ದೇವ್ರ ದಯೆಯಿಂದ ಚೆನ್ನಾಗಿ ಹೋಗ್ತಿದೆ. ಇನ್ನು ನಾವು ಮಾತಾಡೋದಲ್ಲ, ನಿಮ್ಗಳು ಮಾತಾಡಬೇಕು. ನಿಜವಾಗ್ಲೂ ತುಂಬ ದೊಡ್ಡ ಮಟ್ಟಕ್ಕೆ ಆಶೀರ್ವಾದ ಮಾಡಿದ್ದೀರಾ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಏನು ಹೇಳ್ಬೇಕು ಗೊತ್ತಾಗ್ತಿಲ್ಲ. ಎಲ್ಲರೂ ಯಾರು ನೋಡಿದ್ರೆ ಎಲ್ರಿಗೂ thanks. ಯಾರು ನೋಡಿಲ್ಲ ದಯವಿಟ್ಟು ನೋಡಿ.
ಮೀಡಿಯಾ ಪರ್ಸನ್ ಆಗಿ ನಮಗಂತೂ ಇಡೀ ಮೂವಿ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಅಂತೂ. ಆದ್ರೆ ಕೊನೆಯಲ್ಲಿ ಕೊಟ್ಟಿದ್ದ ಟ್ವಿಸ್ಟಿಂಗ್ ನೀವೇ ಡರ್ ಅಲ್ಲ?
<laughs> ಖಂಡಿತ. ನಿಮಗೂ ಇಷ್ಟ ಆಯಿತಾ?
ನಮ್ಗೆ ಖಂಡಿತ ಇಷ್ಟ ಆಯ್ತು.
Thank you so much, thank you so much.
So ನೋಡಿ, ನೀವೆಲ್ಲ ಸಿನಿಮಾಗೂ ನೀವು ಸಪೋರ್ಟ್ ಮಾಡಿ ಬರ್ತಾ ಇದ್ರಿ. ಇವತ್ತು ಇಡೀ ಟೀಮ್ ನಿಮ್ಮ ಜೊತೆ ನಿಂತಿದ್ದಲ್ಲ, ಎಷ್ಟು ಖುಷಿ ಆಯ್ತು ನಿಮಗೆ?
ಅಲ್ಲ, ನಿಜವಾಗ್ಲೂ ಇದೊಂಥರ ಸೆಲೆಬ್ರಿಟಿ ಶೋ ಇದ್ದಂಗೆ ಇತ್ತು, ಖುಷಿ ಆಯಿತು. ಮತ್ತು ನಾಳೆ ಮಧ್ಯಾಹ್ನ 1:15 ಶೋಗೆ ಧ್ರುವ ಸರ್ಜಾ ಬರ್ತಿದ್ದಾರೆ, ಇದೇ ಥಿಯೇಟ್ರು. ಮತ್ತು ಒರಾಯನ್ ಮಾಲಲ್ಲಿ ನಾಳೆ 7:15ಕ್ಕೆ ಶಿವಣ್ಣ ನೋಡ್ತಿದ್ದಾರೆ. ಸೊ ಎಲ್ಲರೂ ಸಪೋರ್ಟು ಇದೆ. ಹಂಗೆ ನಮ್ಮ ಕನ್ನಡ ಜನರ ಸಪೋರ್ಟು ಚೆನ್ನಾಗಿ ಸಿಗ್ತಾ ಇದೆ, ಖುಷಿ ಆಗ್ತಿದೆ.
ಫಸ್ಟ್ ಮೂವಿ ಅಂದಾಗ ಟೆನ್ಷನ್ ನಿಮಗಿತ್ತು, ಬಟ್ ಈಗ ಒಂದು ಖುಷಿ ಇತ್ತು ಒಟ್ಟಿನಲ್ಲಿ ಟೆನ್ಷನ್ ಜೊತೆ ಜೊತೆಗೆ. ಬಟ್ ಜನ ಇಷ್ಟು ಈಸಿಯಾಗಿ ರಿಸೀವ್ ಮಾಡ್ತಾರೆ, ಇಷ್ಟು ಜೋರಾಗಿ ಪ್ರತಿ ಫ್ರೇಮ್ ಟು ಫ್ರೇಮ್ ಎಲ್ಲ ನಗ್ತಾ ಇದ್ರು. ನಾನು ಎಂಜಾಯ್ ಮಾಡಿದೆ. ಆ ಖುಷಿ ನೋಡ್ತಾ ಇರ್ಬೇಕಾದ್ರೆ ಹೇಗೆ ಅನಿಸ್ತಾ ಇತ್ತು?
ಇಲ್ಲ, ಈಗಲೂ ಟೆನ್ಷನ್ಲೇ ಇದ್ದೀನಿ. ಇನ್ನೊಂದು 2 ದಿನ ಆರಾಮಾಗಿ ಸ್ವಲ್ಪ ಟೆನ್ಷನ್ ಫ್ರೀ ಆಗ್ತೀನಿ. ಇನ್ನೊಂದು 2-3 ದಿನ ಈ ಟೆನ್ಷನ್ ಹೋಗಲ್ಲ ನನಗೆ.
Anyway, thank you, thank you so much and all the very best.
Thank you so much.